ಯಾವುದೇ ಹಬ್ಬಗಳ ಸಾರ್ವಜನಿಕ ಆಚರಣೆ, ಉತ್ಸವ, ಮೆರವಣಿಗೆಗಳಿಗೆ ಪೊಲೀಸ್ ಇಲಾಖೆ ಅಡ್ಡಿಪಡಿಸಿಲ್ಲ, ಸಮಯದ ಮಿತಿಯನ್ನು ನಿಗದಿಪಡಿಸಿಲ್ಲ. ಆದರೆ ಇತರರಿಗೆ ಸಮಸ್ಯೆಯಾಗಬಾರದು ಎನ್ನುವ ನಿಟ್ಟಿನಲ್ಲಿ ಶಬ್ದದ ಮಿತಿ ನಿಗದಿಪಡಿಸಲಾಗಿದ್ದು, ಅದನ್ನು ಪಾಲಿಸಿಕೊಂಡು ಕಾರ್ಯಕ್ರಮ ಆಯೋಜಿಸಬೇಕು ಎಂದು Mangalore ನಗರ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ಶುಕ್ರವಾರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಗಣೇಶೋತ್ಸವ ಮೆರವಣಿಗೆಗಳು ತಡರಾತ್ರಿವರೆಗೆ ನಡೆದಿದೆ. ಎಲ್ಲಿಯೂ ಪೊಲೀಸರು ಸಮಸ್ಯೆ ಕೊಟ್ಟಿಲ್ಲ. ಆದರೆ ಮೈಕ್ಗಳ ಸೌಂಡ್ಗೆ ಮಾತ್ರ ಮಿತಿಯನ್ನು ಹಾಕಲಾಗಿತ್ತು ಎಂದರು.
ಸ್ಪೀಕರ್ ಬಗ್ಗೆ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಏನಂದರೆ, ಯಾವುದೇ ಹಬ್ಬ ಆಚರಣೆ ಅಥವಾ ಟ್ರೆಡಿಷನ್ನು ಇದಕ್ಕೆ ಯಾವಾಗಲೂ ಕೂಡ ಪೊಲೀಸರು ಎಲ್ಲಿ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ನಮ್ಮ ಗಣೇಶ ಹಬ್ಬ ಆಚರಣೆ ನೋಡಿಕೊಳ್ಳಿ, ನಮ್ಮದೇ ಆಫೀಸ್ ಮುಂದೆ ನೆಹರು ಮೈದಾನದಲ್ಲಿ ಹಬ್ಬ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಂದಿರ್ತೀರಿ, ನೀವು ಕೂಡ ಎಲ್ಲರೂ ಇದ್ದಿರಿ. ಅದು ಎಷ್ಟೊತ್ತು ತನಕ ನಡೆದಿದೆ, ಸುಮಾರು ರಾತ್ರಿ ಎರಡೂವರೆ ತನಕ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ಆಚರಣೆ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. The problem is about the extent of sound you use. ನಾವು ಮಾಡ್ತಿರುವಂಥ ಹಬ್ಬ ಏನು ಆಚರಣೆ ಮಾಡ್ಕೊಳ್ತೀವಿ, ಆ ದಿವಸ ಕೂಡ ಯೂಸ್ ಮಾಡಿದ್ರು, ಆ ದಿವಸ ಕೂಡ ಅಲೋ ಮಾಡಿದ್ವಿ. ನಾವು ಏನು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ನಮಗೆ ಸೆಲೆಬ್ರೇಷನ್ ಇದ್ದ ಹಾಗೆ ಇರಬೇಕು, ಬಾಕಿಯವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳಿದ್ದೇವೆ. ಸೊ ನಂಬರ್ ಒನ್, ಯಾರೇ ಇರಲಿ ಇನ್ಸೈಡ್ the ಏನಾದರೂ ಬಿಲ್ಡಿಂಗ್ ಒಳಗಡೆ ಮಾಡ್ಕೊಳ್ತೀವಿ, indoor meetings. Indoor meetings there are no restrictions unless your neighbour complaints against you. Outdoor ನಾವೇನು ಹೇಳಿದ್ದೀವಿ ಪ್ರತಿಯೊಬ್ಬರಿಗೆ ಕೂಡ, ನೀವೇನಾದರೂ ಫಂಕ್ಷನ್ ಮಾಡ್ತಾಯಿದ್ರೆ ಒಂದು ಕಾಂಪೌಂಡಲ್ಲಿ ಅಥವಾ ಗ್ರೌಂಡಲ್ಲಿ, ನಿಮ್ಮ ಗ್ರೌಂಡ್ ಐವತ್ತು ಮೀಟ್ರ್ ಇದ್ದರೆ ನಿಮ್ಮ ಸೌಂಡು ಕೂಡ ಐವತ್ತು ಮೀಟ್ರ್ ಕೇಳಿಸ್ಬೇಕು. ಅದು ನೂರು ಮೀಟ್ರ್ ಇದ್ದರೆ ನೂರು ಮೀಟ್ರ್ ಕೇಳಿಸ್ಬೇಕು. ನಮ್ಮ ಫಂಕ್ಷನಿಗೆ ನೂರು ಜನ ಬರ್ತಾರೆ, ನಮ್ಮ ಸೌಂಡು ಎರಡು ಸಾವಿರ ಜನಕ್ಕೆ ಕೇಳಿಸ್ಬೇಕು, ಸುತ್ತಾಗೆಲ್ಲ ಸರೌಂಡಿಂಗ್ ಎಲ್ಲ ಇದಾಗಬೇಕು. ಸೊ ನಿಮಗೆ ಈ ಡಿ ಜೆದವ್ರುಗಳು ಕಂಪ್ಲೇಂಟ್ ಗೊತ್ತಾಗತ್ತೆ ಬಿಟ್ಟು ನಮಗೆ ಹಾಸ್ಪಿಟ್ಲಿಂದ, ಸೀನಿಯರ್ ಸಿಟಿಜನ್ಸಿಂದ, ಸ್ಟೂಡೆಂಟ್ಸಿಂದ ಬರೋ ಕಂಪ್ಲೇಂಟ್ಸ್ ನಿಮಗೆ ಗೊತ್ತಾಗಲ್ಲ. ಇಷ್ಟಕ್ಕೆ ಭಾಳಷ್ಟು ಜನ ನಾವು ಶಾಂತಿ ಸಭೆ ಮಾಡಿದ್ದಾಗ ಹಿರಿಯರೇ ಮಾತಾಡಿದ್ದಾರೆ ಇದರ ಬಗ್ಗೆ, ನಮಗೆ ಬೇಡ ಅಂತ ಹೇಳಿ. ಆವಾಗ ಬೇಡ ಅಂತ ಹೇಳಿ ಈಗ ಮತ್ತೆ ಹೇಗೆ ಬೇಕಾಗತ್ತೆ ನಂಗೆ ಗೊತ್ತಾಗಿಲ್ಲ, ಅದು ಬೇರೆ ವಿಷಯ. ಹ್ಞೂ ಈ ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನು ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದ್ದು, ಅಷ್ಟೇ ಮಾಡ್ತಾಯಿದ್ದೀವಿ. ಒಂದು. ಎರಡನೇದು, ಯಾರಾದರೂ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸಿದ್ದಾಗ, ಪ್ರೋಗ್ರಾಮ್ ಇದೆ ಅಂತ ಅನಿಸಿದ್ದಾಗ ಮೈಕ್ ಲೈಸೆನ್ಸ್ ಪರ್ಮಿಷನ್ ಕೊಡಬೇಕಾದವ್ರು ಇನ್ಸ್ಪೆಕ್ಟ್ರು. ಸೊ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಜಾಗ ನೋಡ್ತಾರೆ, ಆ ಜಾಗಕ್ಕೆ ಎಷ್ಟು ಸೌಂಡ್ ಬೇಕಂತ ಹೇಳಿ ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾದಷ್ಟು ಪರ್ಮಿಷನ್ ಕೊಡ್ತಾರೆ, ಅದರ ಪ್ರಕಾರ ಮಾಡ್ಕೋಬೋದು. ಅದು ವಿತಿನ್ that limit ಇದ್ದರೆ ಓಕೆ, ನೋ ಪ್ರಾಬ್ಲಮ್ಮು. ಇಲ್ಲ ನಾನು ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಕೊಡ್ತೀನಿ ಅಂದಾಗ ಆಗ ಸಮಸ್ಯೆ ಆಗುತ್ತೆ ಅಷ್ಟೇ.
ಸಮಸ್ಯೆ ಬರೋದು ಈಗ ಫಾರ್ ಎಕ್ಸಾಂಪಲ್ ಈಗ ಈಗ ಯಕ್ಷಗಾನ ಬರುತ್ತೆ ಈಗ ಫ್ರಮ್ ನವೆಂಬರ್ ಓವರ್ ಇದು ಎಲ್ಲ ಆಗುತ್ತೆ. ಆ್ಯಂಡ್ ನಾವು ಯಕ್ಷಗಾನ ಅರ್ಲಿಯರ್ ಯಕ್ಷಗಾನದಲ್ಲಿ no no sound was allowed ಇದೆಲ್ಲ ಆಗ್ತಾ ಇತ್ತು. ನಾವು there is a need for the ground ಇದರಲ್ಲಿ ಬೇಕಾಗುತ್ತೆ. ಈಗ ಅವ್ರು ಹೇಳ್ತಾ ಇರೋದು that you are trying to restrict that too. ಯಾಕಂದ್ರೆ ಮೊನ್ನೆ ಇನ್ಸ್ಟೆನ್ಸ್ ಯಾವುದೋ ಒಂದು ಇದರಲ್ಲಿ video where the sound systems were taken when the show was going on.
ಏ
ಹಾಗಾಗಿ that's the thing. For example ಈ ಈ ಯಕ್ಷಗಾನ ಇದಕ್ಕೆ ಬಂದಾಗ
let me tell you, I clarify one thing first. ಅದು ಯಾವುದೋ ನೀವು ವೀಡಿಯೋ ತೋರಿಸ್ತಾ ಇದ್ರಿ, ಅದು ನಮ್ಮ ಲಿಮಿಟ್ಸಲ್ಲಿ ಎಲ್ಲೂ ಆಗಿಲ್ಲ. ಓಕೆ, ನೀವು ಸಿಟಿ ಎಲ್ಲ ಹುಡುಕಾಡಿ ನೋಡಿ, ಅದೆಲ್ಲೂ ಇಲ್ಲಿ ಆಗಿದ್ದಲ್ಲ, ನಂಬರ್ ಒನ್. ಓಕೆ, ಎರಡನೇದು, ನಮ್ಮದು ನೆಹರು ಮೈದಾನದಲ್ಲಿ ಆಗಿದೆ, ಹಬ್ಬ ನಡೀತಾ ಇದೆ. ಹಾಂ, ಯಾರು ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ, ಮಾಡ್ಕೋಬೇಕಾದವರು ಎಲ್ಲರೂ ಕೂಡ ಬಂದು ಇಲ್ಲಿ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಹ್ಞೂ ಎಲ್ಲಿ ನ್ಯೂಸೆನ್ಸ್ ಆಗಬೇಕು ಜಾಸ್ತಿ, ಅವರಷ್ಟು ಮಾತ್ರ ಕೇಳಿದರೆ ಅದು ಆಗೋದಿಲ್ಲಲ್ಲ. ಹ್ಞೂ ಯಾರು ಆ್ಯಕ್ಚುಲಿ ಪ್ರೋಗ್ರಾಮ್ ಮಾಡಬೇಕಾದವರು ಬಂದು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ, ಕರೆಕ್ಟಾಗಿ ಮಾಡಬೇಕಾದವರು. ಇಲ್ಲ ಬ್ಲಾಂಕೆಟ್ ಆಗಿ ಎಲ್ಲರಿಗೆ ಕೊಟ್ಟುಬಿಡಿ, it is not possible. There is nothing called ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಸುಮ್ಮನೆ ಕೂತ್ಕೊಳ್ತೀವಿ. ಅದಾಗಿದ್ದಕ್ಕೆ ಎಲ್ಲ ಗಲಾಟೆ ಆಗಿದ್ದು. ಪ್ರತಿಯೊಬ್ಬರು ಏನಾಗಿದೆ ಅಂದರೆ, ಶಾಂತಿಯುತವಾಗಿದ್ದಂಥ ಸಮಯ ನೋಡಿಕೊಂಡು ಹಬ್ಬ ಏನೂ ಇಲ್ಲ, ನಾವೇನು ಬೇಕಾದ್ರೂ ಮಾಡ್ತೀವಿ, ಎಲ್ಲ ಹಿಸ್ಟ್ರಿ ಮರೆತು ಬಿಡ್ತಾರೆ, ಬಟ್ ನಾವು ಮರೆಯಲ್ಲಲ್ವಾ. ಸೊ ಪೊಲೀಸರು ಮೂರು ತಿಂಗಳ ಹಿಂದೆ ಎಷ್ಟು ಮುಜುಗರ ಅನುಭವಿಸಬೇಕಾಗಿತ್ತು ಎಲ್ಲರಿಗೂ ಗೊತ್ತಿದೆ ಅಲ್ವಾ. ಹ್ಞೂ ಅದು ಯಾಕಂದರೆ ಇದೇ ರೀತಿ ಬಿಟ್ಟು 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 ಆಗಿದೆ. ಅದೇನದು, ನಾವು ಯಾವುದೋ ಕಾರಣ ಹೇಳ್ಕೊಂಡು ಯಾವುದೋ ಮಾಡ್ತೀವಿ. ಹಬ್ಬ ಆಚರಣೆ ಮಾಡಬೇಕಾದ್ರೆ ಹಬ್ಬದ ಆಚರಣೆ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲವು ಮಾಡ್ತಾರೆ ಪ್ರಾಕ್ಟಿಕಲ್ ಆಗಿ. ಅದೇ ಬಿಟ್ಟು ಇಲ್ಲ ಆಗೋದಿಲ್ಲ.
ನೀವು ಹೇಳಿದ್ರಿ ಅಂದ್ರೆ that sound system will be appropriate to the ground where it's done, ಅಲ್ಲಿ ಇದಾಗಿ ಇದು ಮಾಡಬೇಕು ಅಂತ. How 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 the local police will assess ಅಂದ್ರೆ for example what's the thing for Nehru Maidan ಹಾಗೆ when you say that's the thing, how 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 is it being done?
Exactly.
ಯಾಕಂದ್ರೆ the recording device, what what's being alleged is you are using an app which which doesn't uh, convey the appropriate thing ಅಂತ.
See, what happens is when you talk about us using an app, either you are misinformed or somebody told you a story. Huh? See, we have brought professional instruments and we measure with that only. And if you want us actually to measure with that professional instrument, uh, no function here will happen.
See, every function which we allowed, every place where we already allowed, uh, everything is beyond the restrictions, but uh, since it did not cause any inconvenience to others, number one, as well as uh, the sound was within that compound, though it was well beyond one fifty decibels,
ನಾಟಕ ಯಕ್ಷಗಾನಗಳಿಗೂ ಇದೇ ಮಾರ್ಗಸೂಚಿ ಇದ್ದು, ಎಲ್ಲಿ ಎಷ್ಟು ಬೇಕಾದರೂ ಸೌಂಡ್ ಇಡುವ ಅವಕಾಶ ಇಲ್ಲ. ಒಳಾಂಗಣ ಮತ್ತು ಹೊರಾಂಗಣ ಕಾರ್ಯಕ್ರಮಗಳ ವ್ಯಾಪ್ತಿ ಎಷ್ಟು, ಎಷ್ಟು ಜನ ಸೇರುತ್ತಾರೆ ಎನ್ನುವುದನ್ನು ಆಧರಿಸಿ ಅದನ್ನು ಅನುಗುಣವಾಗಿ ಮೈಕ್ ಬಳಕೆ ಮಾಡಬೇಕು. ನೂರು ಜನ ಸೇರುವಲ್ಲಿ ಎರಡು ಸಾವಿರ ಜನರಿಗೆ ಕೇಳಿಸುವಷ್ಟು ಧ್ವನಿವರ್ಧಕ ಅಳವಡಿಸಿ ಇತರರಿಗೆ ತೊಂದರೆ ಮಾಡಲು ಯಾವುದೇ ರೀತಿಯಲ್ಲಿ ಅವಕಾಶ ನೀಡುವುದಿಲ್ಲ ಎಂದರು.
whereas the rule was seventy-five decibels. When I was referring to the other function of Ganesha, Nehru Maidana Ganesha, the sound was well beyond that limits. But in spite of that, we allowed it because you have two tableaus running, fifty meters between each tableau. What we said is, let every tableau carry some mic in such a way that your distance goes till fifty meters, because other person will get an opportunity to, and things will move on also. So that is it.